ನಮಸ್ಕಾರ, ಯೋಯೋ ಕನ್ನಡಕ್ಕೆ ಸ್ವಾಗತ.
Garuda Express, an international courier service.
Darshan ರವರ chakravarthy ಬಿಡುಗಡೆ ಮುಹೂರ್ತ ಫಿಕ್ಸ್ ಆಗಿದೆ. ಆದರೆ ಗಾಂಧಿನಗರದಲ್ಲಿ ಈ ಚಿತ್ರಕ್ಕೆ ಯಾವುದು ಪ್ರಮುಖ ಚಿತ್ರಮಂದಿರವೆಂಬುದು ಈಗ ಪ್ರಶ್ನೆಯಾಗಿದೆ. ಸದ್ಯ ದರ್ಶನ್ ಸಿನಿಮಾಗಳ ನೆಚ್ಚಿನ ಚಿತ್ರಮಂದಿರಗಳಲ್ಲಿ ಸುದೀಪ್ ರವರ ಹೆಬ್ಬುಲಿ ಮತ್ತು ಪುನೀತ್ ರಾಜ್ಕುಮಾರ್ ಅವರ ರಾಜಕುಮಾರ ಚಿತ್ರ ಪ್ರದರ್ಶನವಾಗುತ್ತಿದ್ದು, ಚಕ್ರವರ್ತಿಯ ಎಂಟ್ರಿ ಎಲ್ಲಿ ಎನ್ನುವುದರ ಬಗ್ಗೆ ಕುತೂಹಲ ಹುಟ್ಟುಹಾಕಿದೆ. ಆದರೆ ಮೂಲಗಳ ಪ್ರಕಾರ ಹೆಬ್ಬುಲಿ ಜಾಗಕ್ಕೆ chakravarthy ಬರಲಿದ್ದಾನೆ ಅಂತ ಇದ್ದಾರೆ. ಮುಂದೆ ನೋಡಿ. ಕೆಜಿ ರಸ್ತೆಯಲ್ಲಿರುವ ಚಿತ್ರಮಂದಿರಗಳ ಪೈಕಿ ನರ್ತಕಿ ಚಿತ್ರಮಂದಿರ ದರ್ಶನ್ಗೆ ಫೇವರೇಟ್. ಇದುವರೆಗೂ ದರ್ಶನ್ ಅಭಿನಯದ ಬಹುತೇಕ ಚಿತ್ರಗಳು ಅಲ್ಲಿಯೇ ತೆರೆ ಕಂಡಿದೆ. ಸದ್ಯ ನರ್ತಕಿ ಚಿತ್ರಮಂದಿರದಲ್ಲಿ ಪುನೀತ್ ರಾಜ್ಕುಮಾರ್ ಅಭಿನಯದ ರಾಜಕುಮಾರ ಸಿನಿಮಾ ಯಶಸ್ವಿಯಾಗಿ ಪ್ರದರ್ಶನವಾಗುತ್ತಿದೆ. ಹೀಗಾಗಿ ಚಾಲೆಂಜಿಂಗ್ ಸ್ಟಾರ್ ಸಿನಿಮಾಗೆ ನರ್ತಕಿ ಸಿಗುವುದು ಬಹುತೇಕ ಅನುಮಾನ. ಇನ್ನು ನರ್ತಕಿ ಬಿಟ್ರೆ ದರ್ಶನ್ ಸಿನಿಮಾಗಳು ತೆರೆ ಕಾಣುವುದು ಅಲ್ಲೇ ಪಕ್ಕದಲ್ಲಿರುವ ಸಂತೋಷ್ ಚಿತ್ರಮಂದಿರದಲ್ಲಿ. ಆದರೆ ಸಂತೋಷ್ ಚಿತ್ರಮಂದಿರದಲ್ಲಿ ಹೆಬ್ಬುಲಿ ನಲವತ್ತು ದಿನಗಳನ್ನ ಪೂರೈಸಿ ಐವತ್ತನೇ ದಿನದತ್ತ ದಾಪುಗಾಲಿಟ್ಟಿದೆ. ಹೆಬ್ಬುಲಿ ಐವತ್ತು ದಿನ ಪೂರೈಸಿದ ಬಳಿಕ ಸಂತೋಷ್ ಚಿತ್ರಮಂದಿರದಲ್ಲಿ ದರ್ಶನ್ chakravarthy ಬರಲಿದ್ದಾನಂತೆ. ಈ ಹಿಂದೆ ಕೂಡ ಇಂತಹದ್ದೇ ಸಮಸ್ಯೆ ದರ್ಶನ್ ಅವರ ಅಂಬರೀಶ್ ಚಿತ್ರಕ್ಕೆ ಎದುರಾಗಿತ್ತು. ಕೊನೆಗೆ ಮೇನ್ ಥಿಯೇಟರ್ ಎಂಬ ಕಾನ್ಸೆಪ್ಟ್ ಬ್ರೇಕ್ ಮಾಡಿ ಪ್ರಸನ್ನ ಚಿತ್ರದಲ್ಲಿ ಅಂಬರೀಶ್ ಚಿತ್ರವನ್ನ ಬಿಡುಗಡೆ ಮಾಡಿದ್ದರು. ಸದ್ಯದ ಮಟ್ಟಿಗೆ chakravarthy ಚಿತ್ರಕ್ಕೆ ಮುಖ್ಯ ಚಿತ್ರಮಂದಿರ ಯಾವುದು ಎಂದು ಇನ್ನೂ ಬಹಿರಂಗವಾಗಿಲ್ಲ. ಇನ್ನು ಹತ್ತು ದಿನಗಳು ಮಾತ್ರ ಬಾಕಿ ಇದ್ದು ಥಿಯೇಟರ್ ಲಿಸ್ಟ್ ಕೂಡ ಘೋಷಣೆ ಆಗಿಲ್ಲ. ಮತ್ತೊಂದೆಡೆ ಹೆಬ್ಬುಲಿ ಸಿನಿಮಾ ಸಂತೋಷ್ ಚಿತ್ರಮಂದಿರದಲ್ಲೇ ಮುಂದುವರೆದರೆ ಚಕ್ರವರ್ತಿಗೆ ಯಾವ ಥಿಯೇಟರ್ ಸಿಗಬಹುದು ಎಂಬ ಕುತೂಹಲ. ಹಾಗಾಗಿ chakravarthy ಚಿತ್ರಕ್ಕೆ ಮೇನ್ ಥಿಯೇಟರ್ ಸಮಸ್ಯೆ ಆಗಬಹುದಾ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.